ಎಳೆಯಬೇಕು. ಮುಂದೆ ನೋಡ್ರಿ, ವೃತ್ತ ಇದೆ. ಈ ರೀತಿಯ ಒಂದು ಆಕಾರ ಇದೆಯಲ್ಲ, ಆ ರೀತಿ ಆಕಾರ ಇರುವಂಥ ಚಿತ್ರ ಎಲ್ಲಿತ್ತಿಲ್ಲಿ? ಇಲ್ಲಿದೆ. ಹಾಗಾದ್ರೆ ನೀವೇನು ಮಾಡಬೇಕು? ಈ ರೀತಿಯಾಗಿ ನೋಡಿ ಗೆರೆಯನ್ನು ಎಳೆಯಬೇಕು. ಅದೇ ರೀತಿ ಮುಂದೆ ನೋಡ್ರಿ, ಈ ಚೌಕ ಒಂದು ಆಕೃತಿ ಆಕಾರ ಇದೆಯಲ್ಲ, ಇಲ್ಲಿ ಎಲ್ಲಿದೆ ಚೌಕ? ಚೌಕ ಎಲ್ಲಿದೆ? ಇಲ್ಲಿ ಈ ರೀತಿ ಮೇಲಿನಿಂದ ನೋಡುತ್ತಾ ಬರಬೇಕು. ಇಲ್ಲಿದೆಯಲ್ಲ, ಹಾಗಾದ್ರೆ ಈ ರೀತಿಯ ಗೆರೆಯನ್ನು ಇಲ್ಲಿ ಎಳೆಯಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಮುಂದೆ ನೋಡ್ರಿ ಯಾವ ರೀತಿ ಇದೆ. ಈ ರೀತಿಯ ಒಂದು ಆಕಾರ ಇರುವಂತಹ ಒಂದು ಚಿತ್ರ ಇಲ್ಲೆಲ್ಲಿದೆ? ಇಲ್ಲಿದೆ ಅಲ್ಲ, ಇಲ್ಲಿಂದ ಇಲ್ಲಿವರೆಗೆ ಈ ರೀತಿಯ ಗೆರೆಯನ್ನು ಎಳೆಯಬೇಕು. ಅದೇ ರೀತಿ ಮುಂದೆ ನೋಡ್ರಿ, ಈ ರೀತಿ ಆಕಾರ ಇರುವಂತಹ ಒಂದು ಚಿತ್ರ ಇಲ್ಲೆಲ್ಲಿದೆ ನೋಡ್ರಿ, ಈ ರೀತಿಯಾಗಿ ಗೆರೆಯನ್ನು ಎಳೆಯಬೇಕು. ಮುಂದೆ ಕೊನೆಯ ಒಂದು ಚಿತ್ರ ನೋಡ್ರಿ, ಎಲ್ಲಿದೆ? ಇಲ್ಲಿದೆ ಅಲ್ಲ, ಒಂದೇ ರೀತಿಯ ಆಕಾರ ಇರುವಂಥ ಎಲ್ಲಿ ಎಲ್ಲಿದೆ ನೋಡ್ರಿ, ಇಲ್ಲಿ ಇಲ್ಲಿದೆ ಅಲ್ಲ. ಹಾಗಾದರೆ ಈ ರೀತಿಯ ಗೆರೆಯನ್ನು ಎಳೆಯಬೇಕು. ಇನ್ನು ಮುಂದಿನ ನೋಡ್ರಿ, ಇಲ್ಲಿ ಒಂದು ಐದನೇ ಮೆಟ್ಟಿಲು ಸಂಖ್ಯೆಯಲ್ಲಿ ಒಂದೇ ಅಳತೆಯ ಪೆನ್ಸಿಲ್ಗಳಿಗೆ ಒಂದೇ ಬಣ್ಣದ ಕ್ರೇಯಾನ್ಸ್ ಬಳಸಿ ಬಣ್ಣ ತುಂಬು ಅಂತ ಇದ್ದಾರೆ. ನೀವು ಯಾವ ಯಾವತ್ತೂ ಏನು ಮಾಡಬೇಕು? ಬಣ್ಣವನ್ನು ತುಂಬುವಾಗ ಕ್ರೇಯಾನ್ಸ್ ಬಣ್ಣವನ್ನೇ ಉಪಯೋಗಿಸಬೇಕು. ಒಂದೇ ರೀತಿಯ ಪೆನ್ಸಿಲ್ಗಳಿರುವಂತಹ ಒಂದೇ ರೀತಿಯ ಪೆನ್ಸಿಲ್, ಒಂದೇ ರೀತಿ ಒಂದೇ ಅಳತೆಯ ಒಂದೇ ಅಳತೆಯ ಪೆನ್ಸಿಲ್ಗಳಿಗೆ ಒಂದೇ ಬಣ್ಣದ ಕ್ರೇಯಾನ್ಸ್ ತುಂಬು ಅಂತ ಇದ್ದಾರೆ. ಈಗ ಈಗಾಗಲೇ ಒಂದು ಮಾದರಿಯನ್ನು ತೋರಿಸಿದ್ದಾರೆ ನೋಡ್ರಿ. ಇಲ್ಲಿ ಒಂದು ಇದು ಕೂಡ ಒಂದೇ ಅಳತೆ ಇದೆ, ಇದು ಕೂಡ ಒಂದೇ ಅಳತೆ ಇದೆ ಅಂದಮೇಲೆ ಇಲ್ಲಿ ಏನು ಮಾಡಿದ್ದಾರೆ, ಒಂದು ಚಾಕ್ಲೇಟ್ ಕಲರ್ದ ಈ ರೀತಿಯಾಗಿ ಒಂದೇ ಅಳತೆಯ ಒಂದು ಪೆನ್ಸಿಲ್ಗಳಿಗೆ ಏನು ಮಾಡಬೇಕು, ಒಂದೇ ಬಣ್ಣದ ಕ್ರೇಯಾನ್ಸ್ ಬಣ್ಣ ಬಳಸಿ ಬಣ್ಣ ತುಂಬಬೇಕು. ಈಗ ನೋಡ್ರಿ, ಈ ಚಾಕ್ಲೇಟ್ ಕಲರ್ದು ಹೇಳಿದ್ನಲ್ಲ, ಈ ಒಂದು ಒಂದೇ ರೀತಿಯ ಒಂದು ಪೆನ್ಸಿಲ್ ಇದೆ ಅಲ್ಲ, ಇಲ್ಲಿ ಮತ್ತು ಇಲ್ಲಿ ಇಲ್ಲಿ ಏನು ಮಾಡ್ಬೇಕು ನೀವು, ಒಂದೇ ಇದು ಮಾದರಿಯನ್ನು ತೋರಿಸಿದ್ದಾರೆ. ಈಗ ಚಾಕ್ಲೇಟ್ ಕಲರ್ದ ಒಂದು ಬಣ್ಣವನ್ನು ಈ ರೀತಿಯಾಗಿ ತುಂಬಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಮೊದಲನೇ ಒಂದು ಪೆನ್ಸಿಲ್ ಒಂದೇ ರೀತಿಯ ಒಂದು ಆಕಾರ ಇರುವಂಥದ್ದು ಎಲ್ಲೈತಿ, ಇಲ್ಲೈತಲ್ಲ. ಇಲ್ಲೇನು ಮಾಡ್ಬೇಕು ನೀವು, ಒಂದು ಹಳದಿ ಬಣ್ಣವನ್ನು ತುಂಬಿದ್ರಂದ್ರೆ ಇಲ್ಲೂ ಕೂಡ ಈ ರೀತಿಯಾಗಿ ಹಳದಿ ಬಣ್ಣವನ್ನು ತುಂಬಿ ಈ ರೀತಿಯ ಒಂದೇ ರೀತಿಯ ಒಂದು ಆಕಾರ ಇರುವಂತಹ ಪೆನ್ಸಿಲ್ ಎಲ್ಲಿದೆ ಅಂತ ನೋಡೋದು. ಇದಕ್ಕೂ ಕೂಡ ಏನು ಮಾಡ್ಬೇಕು ನೀವು, ಹಳದಿ ಬಣ್ಣವನ್ನು ಈ ರೀತಿಯಾಗಿ ಬಣ್ಣವನ್ನು ತುಂಬಬೇಕು, ಕ್ರೇಯಾನ್ಸ್ ಬಣ್ಣದಿಂದಲೇ ತುಂಬಬೇಕು.